ಮಗ ಏನಂದ್ರು ಡಾಕ್ಟ್ರು? ಅವ್ವ ಇನ್ನೂ ಏನು ರಿಪೋರ್ಟ್ ಬಂದಿಲ್ಲವ, ರಿಪೋರ್ಟ್ ಬತ್ತೆ ಗೊತ್ತಾಗುತ್ತೆ ಬಿಡು. ಅಯ್ಯೋ ಯಾಕಣ ಇದ್ದಕ್ಕಿದ್ದಂಗೆ ಸ್ನಾನ ಮಾಡಕ್ಕೆ ಅಂತ ಹೋಗಿ ಸ್ನಾನನೂ ಮಾಡ್ಕೊ ಬಂದ್ಲು ಕಲ ಮಗ ಚೆಂದಾಗಿ. ಹ್ಞೂ ಅವ್ರ ಮಾವ ಗೊತ್ತು. ನಿಮ್ಮ ಅಪ್ಪನಿಗೆ ಕಾಪಿನೂ ಕಾಯಿಸ್ಕೊಟ್ಲು. ನಿಮ್ಮಪ್ಪ ಕಾಪಿ ಕುಡಿದ್ಬಿಟ್ಟು ಲೋಟ ಕೆಳಗೆ ಮಡ್ಗೋದ್ಕೆ ಯಾಕೋ ತಲೆ ಸುತ್ತು ಅಂತ ಕೆಳಗೆ ಬಿದ್ದೋಗ್ಬಿಡದೆ. ನನಗಂತೂ ಕೈ ಕಾಲೇ ಬರ್ಲಿಲ್ಲ ಕಣ್ಮಗ, ಓಸಿ ಎದುರ್ಕಾಗ್ಲಿಲ್ಲ. ನನಗೂ ನೋವ ನಿಜವಾಗ್ಲೂ ನೀನು ಕೂಕೊಂಡ ತಕ್ಷಣ ಭಯನೇ ಆಗೋಯ್ತು ನನಗೆ. ಯಪ್ಪ ಸದ್ಯ ಏನು ಪ್ರಾಬ್ಲಮ್ ಇಲ್ವಲ್ಲ, ಯಾಕೋ ಸುಸ್ತಾಗಿದ್ದಾರೆ ಬಿಡು. ನಿನ್ನೆ ಮೊನ್ನೆಲ್ಲ ಏನು ಹುಷಾರಿರ್ಲಿಲ್ವಾ? ಆರಾಮಾಗಿದ್ರು ಅಲ್ವಾ? ಆರಾಮಾಗಿ ಇದ್ಲಲ್ಲಪ್ಪ, ಆರಾಮಾಗಿ ಇದ್ಲಲ್ಲ. ಅದೇನಪ್ಪ ಹೋಗತ್ತಾಗೆ ಅದೇನು ಕತೆ ಏನತ್ತ, ನನಗಂತೂ ಹೊಸಿ ಗಾಬರಿ ಆಗ್ಲಿಲ್ಲ. ನೋಡೋಣ, ಒಂದು ಸ್ವಲ್ಪ ಹೊತ್ತು ರಿಪೋರ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಬ್ಲಡ್ ಟೆಸ್ಟ್ ಯೂರಿನ್ ಟೆಸ್ಟ್ ಎಲ್ಲ ತಗೊಂಡಿದ್ದಾರೆ ಅಲ್ವಾ, ನೋಡೋಣ ಇದು. ಅರುಣ ಫೋನ್ ಮಾಡಿದ್ನಾ? ಇಲ್ಲ ಮಾಡಿಲ್ಲ ಕಣಪ್ಪ. ನಾನೀಗ ಸ್ವಲ್ಪ ಐದು ನಿಮಿಷದಲ್ಲಿ ಫೋನ್ ಮಾಡಿ ಹೇಳ್ದೆ ಈ ಥರ ಆಯ್ತು ಅಂತ.
ಲಾ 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 ಲಾ.
ಅಲ್ಲ
ಅವ್ವ ಏನಾಯ್ತವ್ವ? ಸೋಮನ್ಗೆ ಏನಾಯ್ತು?
ಏನ್ ಗಾಬರಿ ಬೇಡ ಸುಮ್ಕಿರಪ್ಪ.
ಅವ್ವ ಅಣ್ಣ ಫೋನ್ ಮಾಡಿದ, ತಲೆ ಸುತ್ತ ಬಿದ್ಲಂತೆ.
ಹ್ಞೂ ಕಣಪ್ಪ, ಚಂದಾಗೆ ವಾರಕ್ಕೆ ವಾರ ಅಲ್ವಾ, ತಾರಿ ಗುಡಿಸಿ ಸ್ನಾನ ಮಾಡ್ಕೊಂಡು ದೀಪ ಹಸ್ಬಿಟ್ಟು ನಿಮ್ಮ ಅಪ್ಪ ಒಂದು ಲೋಟ ಕಾಪಿ ಕಾಯಿಸ್ಕೊಡವ ಅಂತ ಕಾಪಿನೂ ಕಾಯಿಸ್ಕೊಟ್ಲು ಕಲ ಮಗ. ಕಾಪಿ ಕಾಯಿಸ್ಕೊಟ್ಲು, ನಿಮ್ಮ ಅಪ್ಪ ಕುಡಿದ್ಬಿಟ್ಟು ಲೋಟನೂ ಕೆಳಕ್ಕೆ ಮಡಗಿಲ್ಲ, ದಡಾನು ಬಿದೋದ್ಲು. ಗಾಬರಿ ಆಗಿ ಅಟಕ್ ಸದ್ಯಕ್ಕೆ ಮನೇಲಿ ಕಾಸೋಕೈದು ಸರಿ ಆಯಿತು. ಆಗ ಹಂಗೆ ಹೊತ್ಕೊಂಡು ಓಟ ಬಂದು ಬಂದ್ಬಿಟ್ಟು ಇಲ್ಲಿ ಅದೇನೇನೋ ರಕ್ತ ಟೆಸ್ಟು ಆಮೇಲೆ ಯೂರಿನ್ ಟೆಸ್ಟು ಅಂದ್ಕೊಂಡೆಲ್ಲ ಬರೆದ್ರು. ಎಲ್ಲ ಟೆಸ್ಟು ಕೊಟ್ಬಿಟ್ಟು ಈಗ ಒಂದು ಸುಸ್ತಾಗಿಲ್ಲ ಅಂದ್ಬಿಟ್ಟು ಒಂದು ಗ್ಲುಕೋಸ್ ಹಾಕ್ಸಿ ಮನ್ಸವ್ರೆ. ಅಯ್ಯೋ ನಮ್ಗಂತೂ ಮಗ ಕೈ ಕಾಲೇ ಓಡ್ನಿಲ್ಲ ಕಲೋ, ಏನು ಮಾಡಬೇಕು ಅಂತನೂ ಗೊತ್ತಾಗ್ಲಿಲ್ಲ. ಅಷ್ಟು ಗಾಬರಿ ಆದಂಗೆ ಆಯಿತು.
ಅವ್ವ ರಿಪೋರ್ಟ್ ಬಂದ ತಕ್ಷಣ ಫೋನ್ ಮಾಡಿ, ನಾನು ಹೊರಡ್ತಾ ಇದ್ದೀನಿ, ಇವಾಗ ಬರ್ತಾ ಇದ್ದೀನಿ.
ಗಾಬರಿ ಆಗ್ಬೇಡ ಗಾಬರಿ ಆಗ್ಬೇಡ, ತಗೊಳಕ್ ಬಾ, ಏನಿಲ್ಲ ಕತೆ, ಚೆನ್ನಾಗವಳೆ ಕಣ ಮನ್ಗವಳೆ, ಏನಿಲ್ಲ ಕತೆ ಬಪ್ಪ ತಲ್ಮೆ ತಕ ಬಾ, ಏನು ಗಾಬರಿ ಆಗ್ಬೇಡ. ಒಬ್ಬನೇ ಬರ್ತಾ ಇದೀಯ, ಆಮೇಲೆ ಗಾಬರಿ ಮಾಡ್ಕೊಬೇಡ ಬಾಲ.
ಅಯ್ಯೋ ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ ಅವ್ವ, ಕೈಕಾಲೆಲ್ಲ ನಡುಗ್ತಾ ಇದೆ ನನಗೆ.
ಬಾ ಬಾ ಏನಿಲ್ಲ ಬಾ, ನೋಡೋದ ರಿಪೋರ್ಟ್ ಬರ್ಲಿ, ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗ್ತದೆ ಬಾ, ತಲೆಗೆಡ್ಸ್ಕೊಬೇಡ ಬಾ.
ಸರಿ ಅವ್ವ, ಸ್ವಲ್ಪ ಕೇರ್ ಮಾಡವ್ವ. ಅತ್ತೆ ಮಾವನ್ಗೆ ಫೋನ್ ಮಾಡಿದ್ರಾ?
ಅಯ್ಯೋ ಅವ್ರು ಬೇರೆ ಮಾಡ್ಕೊಂಡು ಕೂತ್ಕೊಂಡು ಗಾಬರಿ ಆಯ್ತಳ್ಳಿ ಮತ್ತೆ ಬೆಳಕ ಸುಮ್ಕಿರು, ನೋಡದ ರಿಪೋರ್ಟ್ ಎಲ್ಲ ಬಂದ್ಬಿಡ್ಲಿ.
ಹ್ಞೂ ಸರಿ ಅವ್ವ ಆಯಿತು. ಅವ್ವ ರಿಪೋರ್ಟ್ ಬಂದ ತಕ್ಷಣ ಫೋನ್ ಮಾಡಿ, ನಾನು ಬರ್ತಾ ಇದ್ದೀನಿ ಆಂದವೇ.
ಹ್ಞೂ ಆಯ್ತು ಆಯ್ತು. ಸೌಮ್ಯ ಪೇಷಂಟ್ ಕಡೆಯವ್ರು ಯಾರು? ಹಾಂ ಮೇಡಮ್ ಬಂದೆ. ಮಾಡ್ತೀನಿರ್ಲ ಮಗ, ಒಂದು ಐದು ನಿಮಿಷ ಬಿಟ್ಕೊಂಡು. ಅದ್ಯಾಕೋ ರಿಪೋರ್ಟ್ ಕೊಡಕ್ಕೇನೋ ಕರೀತಾವ್ರೆ, ಮಾಡ್ತೀನಿರಪ್ಪ.
ಹಾಂ ಸರಿ ಅವ್ವ ಮಾಡಿ.
ಅಯ್ಯೋ ಶಿವನೇ, ಯಾಕಪ್ಪ ಭಗವಂತ ಭೈರವೇಶ್ವರ ಚಾಮುಂಡೇಶ್ವರಿ ತಾಯಿ ನನ್ನವನೇ ತಿರುಪತಿ ತಿಮ್ಮಪ್ಪ ಮಾದೇಶ್ವರ ಕಾಪಾಡಪ್ಪ ಭಗವಂತನೇ, ಒಳ್ಳೇದು ಮಾಡ್ಕಪ್ಪ ಶಕ್ತಿ ವಿನಾಯಕ. ನನ್ನ ಸೊಸೆಗೆ ಏನು ತೊಂದರೆ ಇಲ್ಲ ಅಂತ ಬಂದ್ಬಿಟ್ರು ಸಾಕು ಕಣಪ್ಪ. ಯಾಕಿದ್ದಕ್ಕಿದ್ದಂಗೆ ಹಿಂಗೆ ಬಿದ್ಬಿಟ್ಲು? ಅಯ್ಯೋ ಭಗವಂತನೇ ಹೋಗತ್ತಾಗೆ ಗಾಬರಿ ಆದಂಗೆ ಆಯ್ತದಲ್ಲಪ್ಪ. ನಾವೇನು ಯಾರು ಋಣ ತಿಂದಿದ್ದವು, ಯಾರು ಋಣ ತಿಂದಿದ್ದವಪ್ಪ, ಯಾಕಪ್ಪ ನಮ್ಗೆ ಹಿಂಗೆ ಶಿಕ್ಷೆ ಕೊಟ್ಟಿಯೇ, ಒಂದ್ರ ಮೇಲೆ ಒಂದು ನೋವು ಒಂದ್ರ ಮೇಲೆ ಒಂದು ನೋವು, ನಾವೇನು ಏನು ಮಾಡಿವಿ ಅಂದ್ಬಿಟ್ಟು ಹಿಂಗೆ ಶಿಕ್ಷೆ ಕೊಟ್ಟಿಯೇ, ಇದ್ದಕ್ಕಿದ್ದಂಗೆ ಬಿದ್ದೋಗಿದ್ದು ನೋಡ್ಬಿಟ್ಟು ಗಾಬರಿ ಆದವಲ್ಲಪ್ಪ. ಅಯ್ಯಪ್ಪ ಭಗವಂತನೇ ನೀನೇ ಕಾಪಾಡಬೇಕು ಕಣಪ್ಪ. ರಿಪೋರ್ಟಲ್ಲಿ ಏನೂ ಇಲ್ಲ ಅಂತ ಬಂದ್ಬಿಟ್ರೆ ಒಳ್ಳೇದಾಗ ಬಂದ್ಬಿಟ್ರೆ ಸಾಕು ಕಣಪ್ಪ. ಅವ್ವ ಗಾಬರಿ ಆಗಂಥದ್ದು ಏನಿಲ್ಲ, ಸೌಮ್ಯ ಪ್ರೆಗ್ನೆಂಟ್ ಆಗಿದ್ದಾರೆ. ಲೋ ಅಯ್ಯಪ್ಪ ಏನು ಹೇಳ್ತಿದ್ದಿಲ್ಲ? ಹ್ಞೂ ಕಣವ, ಪ್ರೆಗ್ನೆಂಟ್ ಆಗಿದ್ದಾರೆ. ಅಯ್ಯಪ್ಪ ಹೋಗತ್ತಾಗೆ ಗಾಬರಿ ಹಿಡ್ದೋದೆ ಕಲ ಅವಳು ಬಿದೋಗಿದ್ ನೋಡ್ಬಿಟ್ಟು ಏನೋ ಒಂದು ಒಳ್ಳೇದಾಗ್ಲಿ ಕಣಪ್ಪ, ಏನೋ ಒಂದು ಒಳ್ಳೇದಾಗ್ಲಿ. ಅಯ್ಯಪ್ಪ ಸಮಾಧಾನ ಆಯ್ತು. ಅರುಣಂಗೆ ಫೋನ್ ಮಾಡ್ಕೊಡ್ಲ, ಇಲ್ಲಿ ಮಾತಾಡ್ತೀನಿ. ಹಾಂ ಮಾಡ್ಕೊಡ್ತೀನಿ, ಮಾತಾಡು. ಅಲ್ಲ
ಹಲೋ ಹೇಳವ್ವ.
ಅಯ್ಯೋ ಮಗ ಗಾಬರಿ ಆಗಂಥದ್ದು ಏನಿಲ್ಲ ಕಲ, ಏನೇ ಸಿಹಿ ಸುದ್ದಿ ಕಣಪ್ಪ.
ಇವಳು ಸೌಮ್ಯ ಪ್ರೆಗ್ನೆಂಟ್ ಅಂತೆ.
ಹಾಂ ಅವ್ವ, ಏನು ಹೇಳ್ತಾ ಇದೀಯಾ ನಿಜವಾಗ್ಲೂನಾ?
ಹ್ಞೂ ಕಣಪ್ಪ, ಹ್ಞೂ ಕಲ, ನಾನೇ ಸುಳ್ಳು ಹೇಳನೆ, ನಿಜನೇ ಹೇಳ್ತಾ ಇರೋದು. ಹ್ಞೂ ನಿಜನೇ ಕಣಪ್ಪ, ಪ್ರೆಗ್ನೆಂಟ್ ಆಗವಳೆ. ಈಗ ಅಶೋಕಂಗಂದ ರಿಪೋರ್ಟಲ್ಲಿ ಡಾಕ್ಟ್ರು ಹಿಂಗಾಗದೆ ಅಂತ ಹೇಳಿದ್ರು ಅಂದ್ಬಿಟ್ಟು.
ಆಯ್ತವ್ವ, ನಾನು ಬರ್ತಾ ಇದ್ದೀನಿ. ನನಗಂತೂ ಏನೋ ಎಂತೋ ಅಂದ್ಬಿಟ್ಟು ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆಡ್ದಂಗೆ ಆಗ್ಬಿಡ್ತು. ಹ್ಞೂ, ಸುಮ್ಮನೆ ಭಯನೇ ಆಗೋಗಿತ್ತು ನನಗಂತೂ.
ಏನಿಲ್ಲ, ಭಯ ಪಡ್ಬೇಡ, ಸಮಾಧಾನ ಮಾಡ್ಕೊಂಡೀಗ ಎಲ್ಲ ನಿನ್ಸ್ಬಿಟ್ಟು ಒಂದು ಲೋಟ ನೀರು ಗೀರು ಕುಡ್ಕೊಂಡು ತಳ ಅರ್ಪ ಈಗ, ಸರಿಯಪ್ಪ. ಅಯ್ಯೋ ನಮ್ಗೆ ಅವಳು ಬಿದ್ದಿದ್ದು ನೋಡ್ಬಿಟ್ಟು ಹೊಸಿ ಗಾಬರಿ ಆಗ್ಲಿಲ್ಲ ಕಲ, ಆ ಪಾಟಿ ಗಾಬರಿ ಆಯಿತು. ನಿಜವಾಗ್ಲೂ ಹೆಂಗೋ ಸದ್ಯಕ್ಕೆ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಟ್ಲು ಕಣಪ್ಪ. ಬಿಡು, ಹುಷಾರಾಗಿ ಬಪ್ಪ, ಆಯಿತು.
ಸರಿ ಅವ್ವ, ಆಯಿತು.
ಹ್ಞೂ ಸರಿ ಕಣ್ ಮಗ್ನೆ, ಸರಿ ಆಯಿತು ಮಾಡು ಬಿಡು.
ಹಾಂ ಸರಿ ಅವ್ವ, ಸರಿ ಆಯಿತು, ಸರಿ ಅವ್ವ.
ಅತ್ತೆ ಅವ್ವ ಸೌಮ್ಯ, ಅಯ್ಯೋ ನನ್ನ ಬಂಗಾರ ಹೋಗತ್ತಾಗೆ, ನೀನು ಬಿದ್ದಿದ್ದು ನೋಡ್ಬಿಟ್ಟು ಹೊಸಿ ಗಾಬರಿ ಆಗ್ಲಿಲ್ಲ ಕಣವ ನನಗತ್ತವೆ ಏನೋ ಎಂತ ಅಂದ್ಬಿಟ್ಟು. ಅತ್ತೆ ಯಾಕತ್ತೆ ಹಂಗಾಯ್ತು ನನಗೆ, ಇದ್ದಕ್ಕಿದ್ದಂಗೆ ಏನು ತಲೆ ಸುತ್ತಿ ಹಂಗೆ ಬಿದ್ಬಿಟ್ಟು ನನಗಂತುವೆ, ನನಗೆ ಏನಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ ಕಣತ್ತೆ. ಅತ್ತೆ ನನಗೆ ಏನಾಗಿದ್ದದು ಏನಾಗಿರೋದು ಏನೂ ಆಗಿಲ್ಲಕ್ಕ, ಸುಮ್ಕಿರು, ಒಳ್ಳೇದೇ ಆಗದೆ ಕತೆ. ಏನತ್ತೆ ಪ್ರೆಗ್ನೆಂಟ್ ಆಗಿದೆ ಕಣವ ಅತ್ತೆ ಕಣವ. ಅಯ್ಯೋ ನನಗೂ ಗಾಬರಿನೇ ಆಗೋಗಿತ್ತು ಕಣ್ಮಗ, ಏನು ಎಂತು ಅಂತವ. ನಿಜವಾಗ್ಲೂ ಭಾಳ ಸಂತೋಷ ಆಯಿತು. ಹ್ಞೂ ಆ ಭಗವಂತನ ದಯೆಯಿಂದವ ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡವ, ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡು. ಅತ್ತೆ ನಂಗೆ ನಿಜಕ್ಕೂ ನಂಬಕ್ಕೆ ಆಯ್ತಿಲ್ಲ ಕಣತ್ತೆ, ನನಗೆ ಏನಾಗಿದ್ದದು ಏನೋ ಅಂತ ಗಾಬರಿ ಆಗೋಗಿತ್ತು ನಿಜವಾಗ್ಲೂ. ನೀವು ಇಷ್ಟೊಂದು ಪ್ರೀತಿ ತೋರ್ತೀರಿ ಇಂಥ, ನನಗೆ ಅದೇ ಒಂದು ಚಿಂತೆ ಕಣತ್ತೆ, ನನಗೆ ಏನಾರ ಆಗಿ ನಾನು ಸತ್ತೋಗ್ಬಿಟ್ರಿ ಏನು ಮಾಡೋದು ಅಂತ. ಆಯ್ತು ಬಿಡ್ತೋನು, ಅದೇ ಕಣಂದಿಯೇ ನೀನು, ಸರಿ ಬಿಡು. ನಿಮ್ಮ ಪ್ರೀತಿ ಎಲ್ಲ ಕಳ್ಕೊಂಡು ಎಲ್ಲೋಗ್ಬಿಟ್ಟನ ನಾನು. ಅವ್ರು ನೋಡ್ರೆ ಅಷ್ಟು ಇಷ್ಟಪಡ್ತಾರೆ, ನೀವುಗಳೆಲ್ಲ ಇಷ್ಟು ಇಷ್ಟಪಡ್ತೀರಿ. ನನಗೆ ಏನಾರು ಒಂಚೂರು ಏನಾರ ಇದಾದ್ರೂ ನನಗೆ ಮನ್ಸಿಗೆ ಭಾಳ ಗೊಂದಲ ಆಯ್ತದ ನನಗೆ. ನನಗೆ ಏನಾರ ಆಗ್ಬಿಟ್ರೆ, ನಾನು ಸತ್ತೋಗ್ಬಿಟ್ರೆ ಇವ್ರ ಪ್ರೀತಿಗಳೆಲ್ಲ ಕಳ್ಕೊಬಿಡ್ತೀನಿಲ್ಲ ಅಂತ. ಆಯ್ತು ಬಿಡ್ತು ಬಿಡ್ತು ಅನ್ಮಗ, ಹಂಗೆಲ್ಲ ಮಾತಾಡಾರ ನೀನು, ಸರಿ ಬಿಡು, ಚೆನ್ನಾಗಿ ಮಾತಾಡ್ತೀಯ, ಹಂಗೆಲ್ಲ ಬೇಡ್ದು ಕಣವ, ಅವೆಲ್ಲ ಮಾತ್ಕೊಂಡು ಬರ್ಬೇಡ್ದು, ಬಾಯಿಲಿ ಬತ್ಕಡೋರು ಬಾಳ ಬಾಯಿಲಿ ಬರೋ ಮಾತ್ಕೊಳ ಇವು, ಬೇಡ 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 ಬೇಡ, ಹಂಗೆಲ್ಲ ಮಾತಾಡ್ಬೇಡ್ದು ನೀನು. ಓ ತೂ ಬೇಡ ಕಣವ, ನೋಡು ಹಂಗೆಲ್ಲ ಮಾತಾಡ್ಬಾರ್ದು, ಒಳ್ಳೇದಾಗಿ ಒಳ್ಳೆ ಮಾತ್ಕೊಂಡು ಮಾತಾಡ್ಬೇಕು ಮಾತು ಬಾಯಿಲಿ, ಸರಿಯಾ? ಹಂಗೆಲ್ಲ ಮಾತಾಡ್ಬಾರ್ದು. ನಿಜ ಕಣದು ನನಗೂ ಅನಿಸುತ್ತೆ ಹಂಗೆ ಅನ್ನಿಸ್ತದೆ, ಏನು ಅನ್ಕೋಬೇಡ್ದು, ಹಂಗೆಲ್ಲ ಮಾತಾಡ್ಬಾರ್ದು ಅಂತೆ ಬಾಯಿಲಿ ಅಂತೆ ಮಾತ್ಕೊಂಡು ಬರ್ಬಾರ್ದು, ಸರಿಯಾ? ನಮಗೆ ಅಂತೂ ಒಂದೇಗಳಿಗೆ ಗಾಬರಿ ಹಿಡ್ದು ಮಾವ ಅಂತವೇ ಕೈ ಕಾಲು ನಡ್ಗತ್ಕೊಬಿಟ್ಟ ಪಾಪ ಮಾವನ್ಗೆ, ಹಿಂಗೆ ಇದ್ದಕ್ಕಿದ್ದಂಗೆ ಹಿಂಗೆ ಬಿದ್ದೋಗ್ಬಿಟ್ಟಲ್ಲಪ್ಪ ಏನಪ್ಪ ಎಂತಪ್ಪ ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕತ. ಹೆಂಗೋ ದೇವ್ರದಾಗಿಂದ ಸದ್ಯಕ್ಕೆ ಹುಷಾರೊಂದು ಆದಲ್ಲ ಬಿಡು, ಹುಷಾರು ಹೆಂಗಾರ ಅಲ್ಲಿ ಒಂದು ಒಳ್ಳೆ ಸಿಹಿ ಸುದ್ದಿ ಕೊಟ್ಟೆ. ಅಯ್ಯೋ ಏನಪ್ಪ ಯಾರು ಒಂದು ಸಿಹಿ ಸುದ್ದಿ ಕೊಟ್ಟು ನೀವಲ್ಲ ಇಬ್ರಿಲ್ಲಿ ಅನ್ಕೊಂಡು ಅದೇ ಒಂಥರ ಮನ್ಸಲ್ಲಿ ಕೊರಕೋದು, ಹೆಂಗೋ ಬಿಡವ, ಅದು ಒಂದು ಆಸೆ ನೆರವೇರ್ಬಿಡ್ತು ನನಗೆ ಅತ್ತಾಗೆ, ಭಾಳ ಸಂತೋಷ ಆಯಿತು. ಹಲೋ ಹೇಳವ, ಅದಕ್ಕೆ ಏನು ಹುಷಾರಿಲ್ಲ? ಏನದಕ್ಕೆ ಹುಷಾರಿಲ್ಲ ಸೌಮ್ಯನ್ಗೆ? ಗಾಬರಿ ಆಗ್ಬೇಡ ಸುಮ್ಕಿರು, ಏನ್ ಗಾಬರಿ ಆಗಂತ ವಿಷಯ ಇಲ್ಲ ಸುಮ್ಕಿರು ಜನಕಿ, ಅದಕ್ಕೆ ಗಾಬರಿ ಅದಿಯೇ? ಏನಾಯ್ತು ಅದಕ್ಕೆ? ಯಾಕದಕ್ಕೆ ಯಾಕೆ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದೀರಿ ಅಂತಲ್ಲ? ಯಾರು ಹೇಳ್ದರು? ಕವಿತಾ ಫೋನ್ ಮಾಡಿದ್ಲು, ಇದ್ದಕ್ಕಿದ್ದಾಗೆ ತಲೆ ಸುತ್ತ ಬಿದ್ಬಿಟ್ಲು ಅಂತ. ಅಯ್ಯೋ ಗಾಬರಿ ಆಗಂತದ್ದು ಏನೂ ಇಲ್ಲ ಕತೆ, ಸುಮ್ನಿರವ, ಖರ್ಚು ಬರ್ತದೆ ಕತೆ, ಬಾ ಅಂತನಗಿಂತನ ಮಾಡಿವೆ. ಏನದ್ಕೆ ಏನಂತ ಇದ್ದೀರಿ? ಏ ಏನ್ ಲೆಕ್ಕ ಸುಮ್ಕಿರು, ಪ್ರೆಗ್ನೆಂಟ್ ಅಂತೆ ಕತೆ ಸೌಮ್ಯ. ಓ ಅದಕ್ಕೆ ನಿಜ ಹೇಳ್ತಾ ಇದ್ದೀರಾ? ಕಣವ, ನಾನೇ ಕವ ಸುಳ್ಳು ಹೇಳನೆ, ನಿಜನೇ ಹೇಳ್ತಾ ಇರೋದು. ಅಯ್ಯೋ ಅದಕ್ಕೆ ನಿಜವಾಗ್ಲೂ ಏನಾಯ್ತು ಏನೋ ನನ್ನ ಮಗಳಿಗೆ ಅನ್ಕೊಂಡು ಒಸಿ ಗಾಬರಿ ಆಗ್ಲಿಲ್ಲ ಕಣದ್ಕೆ. ನಂಗೆ ನಿಜವಾಗ್ಲೂ ಅಷ್ಟೊಂದು ಭಯ ಆಗೋಯ್ತು. ಅವ್ವ ಒಸಿ ಎದುರ್ಕ ಆಗ್ಲಿಲ್ಲ ನನಗೆ, ಏನಾಯ್ತವ ನನ್ನ ಮಗಳಿಗೆ ಇದ್ದಕ್ಕಿದ್ದಂಗೆ ಬಿದೋಗಳಲ್ಲ ಅನ್ಕೊಂಡು ಆ ಪಾಟಿ ಗಾಬರಿ ಆಯ್ತು ಕಣದ್ಕೆ. ಶಿವ ಹೋಗತ್ತಾಗೆ ಈಗ ಒಂಚೂರು ಮನ್ಸು ಸಮಾಧಾನ ಆಯ್ತು. ಚೆನ್ನಾಗವಳಲ್ವತ್ಕೆ. ನಿನಗೆ ಯಾವ ಗಾಬರಿ ಆಗೋದು? ನನಗೆ ಹುಚ್ಚ ಉಯ್ಕೊಳಂಗ ಆಯ್ತು ಅವಳು ಬಿದ್ದೋದ ತಕ್ಷಣ. ನಿಮ್ಮ ಅಣ್ಣ ಏನು ಗಡ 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 ನಡ್ಗ ಕಿಡ್ಕೊಬಿಡ್ತು, ಅಯ್ಯಪ್ಪ ಇದಕ್ಕ ಹಿಂಗೆ ಇದ್ದಕ್ಕಿದ್ದಂಗೆ ಬಿದೋದ್ಲಲ್ಲ ಅಂತ. ಅದಕ್ಕೆ ಬಂದು ಗ್ಲುಕೋಸ್ ಹಾಕ್ಬಿಟ್ಟು ಇದು ಅದನ್ನು ಟೆಸ್ಟ್ ತಗೊಂಡ್ರು ಬೆಡ್ಡು, ಆಮೇಲೆ ಇದು ಯೂರಿನು ಎಲ್ಲನೂ. ಈಗ ಟೆಸ್ಟಲ್ಲಿ ಹಂಗೆ ಬತ್ತು ಅನ್ಕೊಂಡು ಈಗ ಅಶೋಕ ಬಂದು ಹೇಳ್ದೆ. ಅವನು ಇನ್ನೂ ಬಂದಿಲ್ಲ ಅರುಣ, ಅವನು ಆಫೀಸ್ಗೆ ಹೋಗಿದ್ದ, ಈಗ ಅಲ್ಲಿಂದ ಬತ್ತಾವನೆ. ಏನು ಗಾಬರಿ ಆಗಂತದ್ದು ಏನೂ ಇಲ್ಲ ಕತೆ, ಸುಮ್ಮನಿರು, ಸಿಹಿ ಸುದ್ದಿನೇ ಕಣ, ಗಾಬರಿ ಆಗ್ಬೇಡ ನೀನು. ನಾವು ಗಾಬರಿ ಆಗಿರೋ ಸಾಕು, ನೀನು ಗಾಬರಿ ಆಗ್ಬೇಡ. ಅಯ್ಯೋ ಅದಕ್ಕೆ ಒಸಿ ಗಾಬರಿ ಆಗ್ಲಿಲ್ಲ ಕಣದ್ಕೆ, ನಿಜವಾಗ್ಲೂ ಒಸಿ ಗಾಬರಿ ಆಗ್ಲಿಲ್ಲ. ಏನಪ್ಪ ಎಂತಪ್ಪ ಅನ್ಕೊಂಡು ಆ ಪಾಟಿ ಗಾಬರಿ ಆಯ್ತು ಕಣದ್ಕೆ ನನಗೆ. ಅವ್ವ ಈಗ ಒಂಚೂರು ಮನ್ಸಿಗೆ ಸಮಾಧಾನ ಆಯ್ತು ಕಣದ್ಕೆ. ಉಫ್ ಶಿವನೇ ಹೋಗು ಭಗವಂತನೇ. ಆಯ್ತು ಸುಮ್ಮನಿರವ, ಆಯ್ತು ಸುಮ್ಕಿರು, ಗಾಬರಿ ಪಟ್ಕೋಬೇಡ, ಏನಿಲ್ಲ ಕತೆ, ಚೆನ್ನಾಗವಳೆ ಕಣ. ಸರಿ ಕಣದ್ಕೆ ಆಯ್ತು, ಈಗ ಸಮಾಧಾನ ಆಯ್ತು ಕಣದ್ಕೆ. ಸರಿ ಆಯ್ತು, ಸರಿ ಅದಕ್ಕೆ ಬರ್ತೀವಿ ಬುಡಿ. ಸರಿ ಕಣವ ಆಯ್ತು, ಬಾ, ಗಾಬರಿ ಮಾಡ್ಕೋಬೇಡ, ಏನಿಲ್ಲ ಚೆನ್ನಾಗವಳೆ ಕತೆ. ತಳಾರ್ಕೆ ಉಂಡ್ಬಿಟ್ಟು ತಿನ್ಬಿಟ್ಟು ತಳಾರ್ಗೆ ಬನ್ನಿ, ಆ ಥರ ಮಾಡ್ಕೊಂಡು ಏನು ಬರೋದು ಬೇಡ. ನೋಡದ ಏನಂದ್ರೆ ಇನ್ನೊಂದು ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ ಬಿಟ್ಕೊ ಮಾಡು, ಕಳಿಸ್ತಾರೆ ಕತೆ ಮನೆಗೆ ಬರೆಯುವಂತೆ ಅಲ್ಲಿಗೆ. ಸರಿ ಕಣದ್ಕೆ ಆಯ್ತು, ಮಾಡ್ತೀನಿ ಒಂದು ಅರ್ಧ ಗಂಟೆ ವಾಲ್ತವಿ ವಾಲ್ತಕ್ಕೆ ಫೋನ್ ಮಾಡಿ ಬರೋದಕ್ಕೆ ಮನೆಗೆ ಬರೋದಕ್ಕೆ ಅರ್ಧ ಗಂಟೆನೇ ಆಯ್ತದೆ, ಬಂದ್ಮೇಲೆ ಮಾಡ್ತೀನಿ ಯಾವ್ದಕ್ಕೂ ಹೇಳಿ. ಸರಿ ಕಣವ ಆಯ್ತು, ಬಂದ್ಮೇಲೆ ಮಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.